ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನನ್ನ ವೀಡಿಯೋಸ್ ಇಷ್ಟ ಆದರೆ ನಿಮಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ಮಾರ್ನಿಂಗೇ ಎದ್ದು ನನ್ನ ಮಗಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸ್ಬೇಕು ಅಂತ ರೆಡಿಯಾಗಿ ಹೊರಟಿದ್ದೀನಿ. ಬೆಳಿಗ್ಗೆ ಮಾರ್ನಿಂಗ್ ಎದ್ದು ಎಲ್ಲ ಕೆಲಸ ಮಾಡಿ ಇವತ್ತು ಏನು ಸ್ಪೆಷಲ್ ಅಂದರೆ ಅದು ರಾಗಿ ದೋಸೆ ಮಾಡಿದ್ದೆ. ರಾಗಿ ದೋಸೆಗೆ ನಾವು ರಾಗಿನ ಒಂದು 8 ಇಲ್ಲ 9 ಅವರ್ ನೆನೆಸಬೇಕು. ಅವು ಚೆನ್ನಾಗಿ ನೆನಿಬೇಕು. ಚೆನ್ನಾಗಿ ರಾಗಿ ನೆನೆದ್ರೆ ಚೆನ್ನಾಗಿ ದೋಸೆ ಬರುತ್ತೆ. ನಾನು ರಾಗಿಗೆ ಸ್ವಲ್ಪ ಅಕ್ಕಿ ಹಾಕಿದ್ದೆ. ಒಬ್ಬೊಬ್ಬರು ಅಕ್ಕಿ ಹಾಕ್ತಾರೆ, ಒಬ್ಬೊಬ್ಬರು ಅಕ್ಕಿ ಹಾಕಲ್ಲ. ನಾನು ರಾಗಿಗೆ ಸ್ವಲ್ಪ ಅಕ್ಕಿ, ಸ್ವಲ್ಪ ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಒಂದು 9 ಅವರು ನೆನೆಯಕ್ಕೆ ಬಿಟ್ಟು ನೈಟು ದೋಸೆ ಹಿಟ್ಟು ರುಬ್ತೀವಲ್ಲ, ಆ ಥರ ಹಿಟ್ಟು ರುಬ್ಬಿದರೆ ಮಾರ್ನಿಂಗು ಅದು ಸ್ವಲ್ಪ ಉಬ್ಬಿರುತ್ತೆ ಹಿಟ್ಟು, ಅದು ಬೆಳೆದಿರುತ್ತೆ, ನಮ್ಮ ಸೈಡ್ ಹೇಳೋದು ಬೆಳೆದಿರುತ್ತೆ. ಆ ಥರ ಇದ್ದರೆ ದೋಸೆ ಮಾತ್ರ ಚೆನ್ನಾಗಿ ಬರುತ್ತೆ. ಇಲ್ಲ ಅದು ಹಿಟ್ಟು ಬೆಳೆದಿಲ್ಲ ಅಂದರೆ ಸ್ವಲ್ಪ ಸೋಡಾ ಪುಡಿ ಹಾಕಬೇಕು. ನಾವು ಮಕ್ಕಳಿಗೆಲ್ಲ ತಿನ್ನಿಸ್ತೀವಿ ಅಂತ ಸೋಡಾ ಹಾಕಲಿಲ್ಲ. ಸೊ ದೋಸೆ ಮಾಡ್ಕೊಂಡು ತಿಂದರು. ನಾನು ಹೋಗಿದ್ದು ನನ್ನ ಮಗಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸ್ಬೇಕು ಅಂತ. ಇದು ತುಂಬ ದಿನದಿಂದ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಇದ್ದೆ, ಆದರೆ ಟೈಮ್ ಕೂಡಿ ಬರಲಿಲ್ಲ. ಇವಾಗ ನನ್ನ ಮಗಳಿಗೆ 1.5 ವರ್ಷ. ಅದು ಹೆಣ್ಮಕ್ಳಿಗೆ 10 ವರ್ಷದಿಂದ ಒಳಗಿರೋರಿಗೆ, 1 ವರ್ಷದಿಂದ ಮೇಲಿರೋರಿಗೆ ಯಾವಾಗಾದರೂ ಮಾಡಿಸ್ಬೋದಂತೆ. ಸೊ ಹಾಗಾಗಿ ಏನು ಇನ್ಫಾರ್ಮೇಷನ್ನು ಅಂತ ತಿಳ್ಕೊಂಡು ಹಂಗೆ ಮಾಡಿಸಿ ಬರೋಣ ಅಂತ ಹೋಗಿದ್ದೆ. ನಾನು ಹೋಗಿದ್ದು ನಮ್ಮೂರಲ್ಲಿ, ನಂದು ಪೋಸ್ಟ್ ಆಫೀಸಿಂದು ಬುಕ್ ಇರೋದು. ಸೊ ಅಲ್ಲಿಗೆ ಹೋಗಿ ಮಾಡಿಸಿದ್ದು. 10 ವರ್ಷದ ಮಕ್ಕಳಿಗೆ ಯಾರಿಗಾದರೂ. ನಾನಿವತ್ತು ನನ್ನ ಮಗಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಇದು ಅಮೌಂಟ್ ಕಟ್ಟಿ ಬಂದೆ. ಮೊದಲನೇ ಮಗಳಿಗೆ ನಾನು DD ಮಾಡಿಸಿ ಅಕೌಂಟ್ ಓಪನ್ ಮಾಡಿಸಿ ಅಮೌಂಟ್ ಕಟ್ಟಿ ಬಂದಿದ್ದೀನಿ. ಇದು ಬಂದು 21 ವರ್ಷ ಸುಕನ್ಯಾ ಸಮೃದ್ಧಿ ಯೋಜನೆ ಕಟ್ಟಬೇಕು. ನಾನು ಮಾಡಿಸಿರೋದು ತಿಂಗಳಿಗೆ 1000 ರೂಪಾಯಿ ಕಟ್ಟೋದು. ತಿಂಗಳ ತಿಂಗಳನಾದರೂ ಒಂದೊಂದು ಸಾವಿರ ರೂಪಾಯಿ ಕಟ್ಬೋದು. ಇಲ್ಲ ಅಂದರೆ ನಮಗೆ ತಿಂಗಳ ತಿಂಗಳ ಕಟ್ಟೋಕ್ಕಾಗಲ್ಲ, ಒಂದೇ ಸತಿ ಕಟ್ತೀವಿ ಅಂದರು ಒಂದು ಎಷ್ಟೋ ವರ್ಷಕ್ಕೆ 12,000 ರೂಪಾಯಿ ಒಂದೇ ಸತಿ ಕಟ್ಟಿ ಬಿಡ್ಬೋದು. ನಾನು ಇದನ್ನು ಪೋಸ್ಟ್ ಆಫೀಸ್ನಿಗೆ ಹೋಗಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಿಮಗೆ ನಾನು ವಿಡಿಯೋ ಮಾಡಿ ಹೇಳ್ತಾ ಇರೋದು. ಇಲ್ಲಿ ನೋಡಿ, ಈ ಥರ ಪಾಸ್ಬುಕ್ ಓಪನ್ ಮಾಡಿಕೊಡ್ತಾರೆ. ಇವತ್ತು ಮಾಡಿಸಿದ್ರೆ ನಾಳೆ ಪಾಸ್ಬುಕ್ ರೆಡಿ ಮಾಡಿ ಕೊಡ್ತಾರೆ. ನಾನು ನಮ್ಮೂರಲ್ಲಿ, ನಂದು ಅಕೌಂಟ್ ಇದ್ದಿದ್ದು ನಮ್ಮೂರಲ್ಲಿ, ನನ್ನ ತಾಯಿ ಮನೆಯಲ್ಲಿ. ಸೊ ಅಲ್ಲೋಗಿ ನಾನು ಜಾತ್ರೆಗೆ ಹೋದಾಗ ಮಾಡಿಸಿರೋದು. ಈ ವರ್ಷ ಫೆಬ್ರವರಿಯಲ್ಲಿ ಮಾಡಿಸಿರೋದು. ಸೊ ಹಂಗಾಗಿ ನಿಮಗೂ ಹೇಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ.
ಇದಕ್ಕೇನು ಬಡ್ಡಿ ಹಾಕ್ತಾರೆ, ಈ ತಿಂಗಳು ಕಟ್ಟಲಿಲ್ಲ ಅಂದರೆ ಮುಂದಿನ ತಿಂಗಳಲ್ಲಿ ಬಡ್ಡಿ ಹಾಕ್ತಾರೆ, ಆ ಥರ ಏನಿಲ್ಲ. ಈ ತಿಂಗಳಲ್ಲಿ ಯಾವಾಗಾದರೂ ಕಟ್ಬೋದು, ಬಡ್ಡಿ ಮಾತ್ರ ಹಾಕಲ್ಲ. ನಿಮಗೆ ಎಷ್ಟು ಅನುಕೂಲ, 6 ತಿಂಗ್ಳಿಗೆ ಕಟ್ಟೋದಾದರೆ 6 ತಿಂಗ್ಳಿಗೆ ಕಟ್ಬೋದು, ಒಂದು ವರ್ಷಕ್ಕೆ ಕಟ್ಟೋದಾದರೆ ಒಂದು ವರ್ಷಕ್ಕೆ ಕಟ್ಬೋದು. ಹೆಂಗೆ ಅನುಕೂಲನೋ ಹಂಗೆ ಕಟ್ಬೋದು. ನಾನು 2 ಪೋಸ್ಟ್ ಇದನ್ನು ಮಾಡಿಸಿದೆ. ಒಂದು ಸುಕನ್ಯಾ ಸಮೃದ್ಧಿ ಯೋಜನೆದು, ಇನ್ನೊಂದು DD ಕಟ್ಟಿ ಬಂದೆ, ಫಿಕ್ಸೆಡ್ ಡೆಪಾಸಿಟ್ ಕಟ್ಟಿ ಬಂದಿದ್ದೀನಿ. ನನ್ನ ಮಗಳ ಹೆಸರಲ್ಲೇ ಕಟ್ಟಿ ಬಂದಿರೋದು. ಇದು 10,000 ಕಟ್ಟಿದ್ದೀನಿ. 10,000 ಅಂದರೆ 10,000 ಕಟ್ಟಿದ್ದೀನಿ, ಡಬಲ್ ಆಗುತ್ತೆ ಇದು. 10,000 ಕಟ್ಟಿರೋದು ಡಬಲು ಅಂದರೆ 9.5 ವರ್ಷಕ್ಕೆ ಡಬಲ್ ಆಗುತ್ತೆ. ನಾವು ಎಷ್ಟಾದರೂ ಕಟ್ಬೋದು. ಆ ಥರ ಒಂದು ಸ್ಕೀಮ್ ಇತ್ತು. ಅಥವಾ ಸೊ 10,000 ಕಟ್ಟಿ ಬಂದೀನಿ, ಡಬಲ್ ಆಗೋದಕ್ಕೆ 10,000ಕ್ಕೆ 20,000 ಬರುತ್ತೆ ಇದು ಡಬಲ್ ಆಗೋದು. ನೆಕ್ಸ್ಟು ಇದು 21 ವರ್ಷ ಮೆಚುರಿಟಿ ಇರೋದು ಸುಕನ್ಯಾ ಸಮೃದ್ಧಿ ಯೋಜನೆದು. 16 ವರ್ಷ ಕಟ್ಟಬೇಕಂತೆ. 16 ವರ್ಷ ಒಂದೊಂದು ಸಾವಿರ ಕಟ್ಟಿ ಮೆಚುರಿಟಿ ಆಗೋದು 21 ವರ್ಷ. 5 ವರ್ಷ ಹಾಗೆ ಬಿಟ್ಟರೆ ಅದಕ್ಕೆ ಇಂಟ್ರೆಸ್ಟ್ ಹಾಕಿ ನಮಗೆ ಟೋಟಲ್ ಅಮೌಂಟ್ ಕೊಡ್ತಾರೆ. ಇಲ್ಲ ನೀವು ಇಲ್ಲ ನಮ್ಮದು ಎಜುಕೇಷನಿಗೆ ಬೇಕು ಅಂತ ಹೇಳಿದರೆ ಆವಾಗಲೇ 18 ವರ್ಷ ಆದಮೇಲೆ, ಮಗುಗೆ 18 ವರ್ಷ ಆದಮೇಲೆ ನಾವು ವಿಡ್ರಾ ಮಾಡ್ಕೋಬೋದು. ಅದಕ್ಕೆ ಇಷ್ಟು ಟ್ಯಾಕ್ಸ್ ಅಂತ ಕಟ್ ಮಾಡಿ ನಮಗೆ ಅಮೌಂಟ್ ಕೊಡ್ತಾರೆ. ಅಷ್ಟು ಟೋಟಲ್ ಈಗ 1,000 ರೂಪಾಯಿ 1,000 ರೂಪಾಯಿ ಕಟ್ತಾ ಇದ್ದೀವಿ ಅಂದರೆ ಅದಕ್ಕೆ ನಾವು ಎಷ್ಟು 5 ಲಕ್ಷದ ಸಮಥಿಂಗ್ ಬರುತ್ತೆ. ನಾವಿಲ್ಲ 18 ವರ್ಷ ಆಗಿ 21 ವರ್ಷ ಕಾಯೋಕ್ಕಾಗಲ್ಲ ಅಂದರೆ ಅವಾಗ ಏನು ಮಾಡ್ತಾರೆ ಅಂದರೆ ಆ 5 ಲಕ್ಷದಲ್ಲಿ ಟ್ಯಾಕ್ಸ್ ಕಡಿತ ಮಾಡಿ ನಮಗೆ ಎಷ್ಟು ಅಮೌಂಟ್ ಬರುತ್ತೋ ಅಷ್ಟು ಕೊಡ್ತಾರಂತೆ. ಇದನ್ನು ಕೇಳಿದ್ದೀನಿ. ಹಂಗೆ ನಾವು ಬೇರೆ ಊರಲ್ಲಿ ಕಟ್ಟಿದ್ದೀವಿ, ಈ ಊರಲ್ಲಿ ನಾವು ಈಗ ಕಟ್ಟೋದು ಬೇರೆ ಊರಲ್ಲಿ, ಈಗಿರೋದು ಬೇರೆ ಊರಲ್ಲಿ, ಹೆಂಗೆ 21 ವರ್ಷ ಆದಮೇಲೆ ಅಲ್ಲೇ ಹೋಗ್ಬೇಕಂದ್ರೆ ಹಂಗೇನಿಲ್ವಂತೆ. ನಾವೆಲ್ಲಿರ್ತೀವೋ ಅಲ್ಲಿಗೆ ಟ್ರಾನ್ಸ್ಫರ್ 150 ರುಪೀಸ್ ಕೊಟ್ಟು ಟ್ರಾನ್ಸ್ಫರ್ ತಗೊಂಡು ನಾವು ಅಲ್ಲೇ ಮೆಚುರಿಟಿ ಆದಮೇಲೆ ಅಮೌಂಟನ್ನ ವಿತ್ಡ್ರಾ ಮಾಡ್ಕೋಬೋದಂತೆ. ನಾನು ಇದನ್ನು ಸ್ವತಃ ಪೋಸ್ಟ್ ಆಫೀಸಿಗೆ ಹೋಗಿ ಕೇಳಿ ನನ್ನ ಮಗಳಿಗೆ ಇದನ್ನು ಮಾಡಿಸಿರೋದು. ಸೊ ಇದಕ್ಕೇನೇನು ಬೇಕು ಅಂದರೆ, ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸ್ಬೇಕಂದ್ರೆ ಏನು ಬೇಕಂದರೆ ಫಸ್ಟು ಮಗುವಿನ 3 ಫೋಟೋ ಬೇಕು. ನೆಕ್ಸ್ಟು ತಾಯಿದು 3 ಫೋಟೋ, ಮಗುವಿನ ಆಧಾರ್ ಕಾರ್ಡು, ಇದು ಕಂಪಲ್ಸರಿ ಮಗುವಿನ ಆಧಾರ್ ಕಾರ್ಡ್ ಇರಲೇಬೇಕು. ಮತ್ತು ತಾಯಿ ಆಧಾರ್ ಕಾರ್ಡು, ತಾಯಿಯ ಪಾನ್ ಕಾರ್ಡ್ ಜೆರಾಕ್ಸು, ಇವೆಲ್ಲ ಜೆರಾಕ್ಸು ಮತ್ತು ಒರ್ಜಿನಲ್ ಅಲ್ಲ, ಇವೆಲ್ಲ ಜೆರಾಕ್ಸ್ ಒಂದೊಂದು ಸೆಟ್ ಬೇಕು. ನೆಕ್ಸ್ಟ್ ಮಂತ್ಲಿ ಡೆಪಾಸಿಟ್ ಅಮೌಂಟು, ನೀವೇನಾರು 250 ಕಟ್ತೀವಿ ಅಂದರೆ ಮೆಚುರಿಟಿ ಅಮೌಂಟು 1,34,860 ರೂಪಾಯಿ ಬರುತ್ತೆ.
ಟೋಟಲ್ ಇಂಟ್ರೆಸ್ಟ್ ನಮಗೆ 89,860 ರೂಪಾಯಿ ಆಗಿರುತ್ತೆ. 15 ವರ್ಷ ನಾವು ಕಟ್ಟೋದು 45,000 ಕಟ್ಟಿರ್ತೀವಿ. ನಮಗೆ ಬರೋದು 1,34,860 ರೂಪಾಯಿ. ಅದೇ ನಾವು 500 ರೂಪಾಯಿ ಕಟ್ತೀವಿ ಅಂದರೆ ನಮಗೆ ಟೋಟಲಾಗಿ ಸಿಗೋದು 21 ವರ್ಷಕ್ಕೆ 2,69,730 ರೂಪಾಯಿ ಸಿಗುತ್ತೆ. ನಾವು ಕಟ್ಟೋದು 90,000 ಕಟ್ಟಿರ್ತೀವಿ, ಆದರೆ ನಮಗೆ ಕೊಡೋದು ಇಂಟ್ರೆಸ್ಟ್ ಹಾಕಿ 1,79,730 ರೂಪಾಯಿ. ಅವರು 90,000ಕ್ಕೆ 5 ವರ್ಷ ಇಟ್ಕೊಂಡಿರ್ತಾರಲ್ಲ, ಅದಕ್ಕೆ ಇಂಟ್ರೆಸ್ಟ್ ಹಾಕಿ ನಮಗೆ 2,69,730 ರೂಪಾಯಿ ಬರುತ್ತೆ. ಅದೇ 1000 ರುಪಿ ಕಟ್ಟಿದರೆ ಟೋಟಲಾಗಿ 5,39,454 ರೂಪಾಯಿ ಬರುತ್ತೆ. ನಾವು ಕಟ್ಟೋದು 15 ವರ್ಷಕ್ಕೆ 1,80,000 ಕಟ್ತೀವಿ. ಅವರು ಅದಕ್ಕೆ ಇಂಟ್ರೆಸ್ಟ್ ಹಾಕಿ 3,59,454 ರೂಪಾಯಿ ಇಂಟ್ರೆಸ್ಟ್ ಹಾಕಿ ನಮಗೆ ಟೋಟಲ್ ಅಮೌಂಟು 21 ವರ್ಷಕ್ಕೆ ಸಿಗೋದು 5,39,454 ರೂಪಾಯಿ. ನಾನೀಗ ಮಾಡಿಸಿರೋದು 1,000 ರೂಪಾಯಿ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲ ಮಾಡಿಸೋದು ಆಲ್ಮೋಸ್ಟ್ 1,000 ರೂಪಾಯಿನೇ. ಸೊ 1,000 ರೂಪಾಯಿದು ಮಾಡಿಸಿ ಬಂದಿದ್ದೀನಿ ನನ್ನ ಮಗಳಿಗೆ. ಅನುಕೂಲ ಆದರೆ ಸಾಕು. ಇವ್ರು ಇದೆಲ್ಲ ಮಾಡಿಸೋದೇನಕ್ಕೆ ಅಂದರೆ ಮಕ್ಕಳು ಎಜುಕೇಷನಿಗಾಗಲಿ, ಹೆಣ್ಮಕ್ಳು ಮೇನ್ ಬಿಡೋದು ಮದುವೆಗೆ, ಮದುವೆ ಖರ್ಚಿಗೆ ಬರುತ್ತೆ, ಎಜುಕೇಷನಿಗಾರ ಬರುತ್ತೆ ಅಂತ ಮಾಡಿಸಿದ್ದೀವಿ. Thank you for watching.